ನಮಸ್ಕಾರ ಎಲ್ರಿಗೂ. ನಾನು ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಉಡಿಚಿ. ಇವತ್ತೇನು ವಿಶೇಷವಾಗಿ ಬೆಂಗಳೂರು ಪೂರ್ವ ತಾಲೂಕು ಮಹದೇವಪುರ ಕ್ಷೇತ್ರದ ಹೂಡಿ ಗ್ರಾಮದಲ್ಲಿ ಸ್ಪೋರ್ಟ್ಸ್ ಕ್ಲಬ್, ಕಬಡ್ಡಿ ಸ್ಪೋರ್ಟ್ಸ್ ಕ್ಲಬ್ಬಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿ ಹಾಗೂ ಜಗಜೀವನ್ ರಾಮ್ ಜಯಂತಿಯನ್ನು ಅರ್ಥಪೂರ್ಣವಾಗಿ, ಜೊತೆಗೆ ಅವರ ಪಲ್ಲಕ್ಕಿಗಳು, ಅದರ ಜೊತೆಗೆ ಎಲ್ಲ ಧರ್ಮದ ಗುರುಗಳನ್ನು ಮೆರವಣಿಗೆ ಮಾಡೋದ್ರ ಮೂಲಕ ನಮ್ಮಲ್ಲಿರ್ತಕ್ಕಂಥ ಆ ಜಾತಿ, ಈ ಜಾತಿ, ಆ ಧರ್ಮ, ಈ ಧರ್ಮ, ಈ ತಾರತಮ್ಯಗಳನ್ನು ದೂರ ಮಾಡಬೇಕು. ಈಗೇನು ಕೋಮುಗಲಭೆಗಳನ್ನು ಎದುರಿಸ್ತಾ ಇದ್ದಾರೆ, ಅದನ್ನು ಅದನ್ನೆಲ್ಲ ಅದು ನಿರ್ಮೂಲನೆ ಆಗಬೇಕು. ನಾವೆಲ್ಲರೂ ಮಾನವ ಜಾತಿ, ಮಾನವ ಧರ್ಮ, ಮಾನವ ಕುಲ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಸಾಗಬೇಕು ಅನ್ನೋ ಉದ್ದೇಶದಿಂದ ಈಗ ಈಗಾಗಲೇ ಧರ್ಮ ಧರ್ಮಗಳಿಗೆ ಬೆಂಕಿ ಹಚ್ಚುವಂಥ ಕೆಲಸ ಆಗ್ತಾ ಇದೆ. ನಿಜವಾಗ್ಲೂ ಇದು ಏನು ಇತಿಹಾಸ ನೋಡಿದ್ರೆ ಯಾವುದು ಜಾತಿ, ಧರ್ಮ, ಯಾವ ಕುಲ ಅಂತ ಯಾವುದೂ ಇರಲಿಲ್ಲ. ಇದನ್ನೆಲ್ಲ ನಾವು ಮಾಡ್ಕೊಂಡಿರೋದು, ಕೆಲವರು ಸೃಷ್ಟಿ ಮಾಡಿದ್ದು, ಬಂದು ಏನು ವಲಸೆ ಬಂದಂಥ ಕೆಲವರು ಸೃಷ್ಟಿ ಮಾಡಿರೋದು. ಅದನ್ನೆಲ್ಲ ನಾವು ಅರ್ಥ ಮಾಡಿಕೊಂಡು ನಾವೆಲ್ಲರೂ ಮಾನವರು ಅಂತ ಏನು ಈಗಾಗಲೇ ನಾವು ಹೇ ಒಂದು ಹಾಡನ್ನು ಸಹ ಹಾಡಿದ್ದೀವಿ. ಯಾವ ಜಾತಿ ನಿನ್ನದು ಎಂದು ನೋಯಿಸಿದರು ಯಾರನ್ನು, ಯಾವ ಧರ್ಮ ನಿನ್ನದು ಎಂದು ಕೇಳಬೇಡ ಯಾರನ್ನು. ಮಾನವ ನೀ ಯಾವುದೇ ಧರ್ಮನ ಪೂಜೆ ಮಾಡು, ಏನೋ ನೀವು ಯಾವತ್ತೂ ನೀನು ಮಾನವ ಕುಲ ಅನ್ನೋದು ಮರಿಬೇಡ. ಆ ರೀತಿ ಎಲ್ಲರೂ ಮನುಷ್ಯರು. ಏಕೆಂದರೆ ಇವತ್ತು ಈ ಒಂದು ಕಾರ್ಯಕ್ರಮ ನಾವು ತುಂಬ ಅದ್ಧೂರಿಯಾಗಿ ಮೂರು ತಿಂಗಳಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗಬೇಕು ಅನ್ನೋ ಉದ್ದೇಶದಿಂದ ನಾವು ತುಂಬ ಶ್ರಮಪಟ್ಟು ನಮ್ಮ ಕಾರ್ಯಕರ್ತರು, ಲೀಡ್ರುಗಳು, ಎಲ್ಲ ಸಂಘಟಿಗರು, ಬೀದಿ ಬದಿ ವ್ಯಾಪಾರಿಗಳು ಒಕ್ಕೂಟ, ಯುವ ಘಟಕ, ಆಟೋ ಘಟಕ ಎಲ್ಲರೂ ಇವ್ರ ಜೊತೆಗೆ ಶ್ರಮ ಇದೆ. ಯಾಕೆಂದರೆ ನಾನು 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 ಜವಾಬ್ದಾರಿ ಸ್ಥಾನದಲ್ಲಿ ಇರ್ಬೋದು, ಜೊತೆಗೆ ಅವರೆಲ್ಲ ಬಂದಿದ್ದಕ್ಕೆ, ಜೊತೆಗೆ ನನ್ನ ಸಹೋದರರು ತುಂಬ ಜನ ನಮಗೆ ಸಾಥ್ ಕೊಟ್ಟಿದ್ದಾರೆ, ಈ ಒಂದು ಯಶಸ್ವಿಗೆ ಕಾರಣ ಆಗಿದ್ದಾರೆ.
ಸ- ಸಂತೋಷ್ ಹೆಗಡೆ ಅವರು ಮತ್ತು ಚೇತನ್ ಅವರು.
ನಾನು ಅಲ್ಲ, ಈಗ ಚೇತನ್ ಆಯುಷ ಸಾಹೇಬರು ಬಂದಿದ್ದರು, ಸಂತೋಷ್ ಹೆಗಡೆ ಸಾಹೇಬರು ಬಂದಿದ್ದರು, ಮಳವಳ್ಳಿ ಮಹಾದೇವ ಸ್ವಾಮಿಗಳು, ಎಲ್ಲ ಧರ್ಮದ ಗುರುಗಳು, ಸಾಲುಮರ ತಿಮ್ಮಕ್ಕ ಅವರು ಬರ್ತಾ ಇದ್ದಾರೆ. ಈಗ ಸಂಜೆ ಕಾರ್ಯಕ್ರಮಕ್ಕೆ ಅವ್ರು ಇರ್ತಾರೆ. ಈಗ ಈ ಥರ ನಾವು ಎಲ್ಲ ಕಾರ್ಯಕ್ರಮಗಳನ್ನು ತುಂಬ ಅರ್ಥಪೂರ್ಣವಾಗಿ ಮಾಡ್ಕೊಂಡ್ಬಂದಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಎಲ್ಲರೂ ಶ್ರಮ ಇದೆ, ನಂದೊಬ್ಬಂದೇ ಅಂತಲ್ಲ. ಒಂದು ವಿಷಯ ಅಂದರೆ, ಯಾವತ್ತು ನಮ್ಮನ್ನು ಸೋಲ್ಬೇಕು ಅನ್ನೋರ ಮುಂದೆ ನಾವು ಗೆಲ್ಲುವುದನ್ನು ನಾವು ತೀರ್ಮಾನಿಸ ತೀರ್ಮಾನ ಮಾಡಬೇಕು. ಸೋಲ್ಬೇಕು ಅನ್ನೋದನ್ನ ನಾವು ಗೆದ್ದು ತೋರಿಸ್ಬೇಕು. ಅದು ಇವತ್ತಾಗಿದೆ. ಅದೇ ನಮ್ಮ ಗುರಿ. ಎಷ್ಟೋ ತುಂಬ ಅವಾಯ್ಡ್ ಮಾಡಿದ್ರು, ತುಂಬ ಜನಗಳನ್ನು ಅದ ಇದನ್ನು ಈ ಕಾರ್ಯಕ್ರಮಕ್ಕೆ ಬರಬಾರ್ದು ಅಂತ ಇದು ಮಾಡಿದ್ದಾರೆ. ಆದ್ರೂ ಒಳ್ಳೆಯದಕ್ಕೆ ಜಯ ಸಿಕ್ಕಿದೆ, ಸತ್ಯಕ್ಕೆ ಜಯ ಸಿಕ್ಕಿದೆ. ಆ ಕ ವರ್ಣನು ನಮ್ಮ ಅಧ್ಯಕ್ಷರು ಎಲ್ಲರೂ ನನಗೆ ಭಯ ಹಿಡಿಸೋದು, ಸಾರ್ ಮಳೆ ಮಳೆ ಅಂತ ಹೇಳ್ಬಿಟ್ಟು ಭಯ ಹಿಡಿಸ್ತಾ ಇದ್ರು. ನಾನು ಹೇಳಿದೆ, ಸರ್ ಬರೆದಿಟ್ಕೊಳ್ಳಿ, ಸೋಮವಾರ ಮೇಲೆ ಮಳೆ ಬರ್ಬೋದು, ಬಂದರೆ ಭಯ ಬಂದು ಹಂಗೆ ಹೋಗ್ಬೋದು ಸರ್, ನಾವು ಯಾವುದಕ್ಕೂ ಭಯ ಪಡಲ್ಲ, ನಮ್ಮಲ್ಲಿ ಜಯ ಅನ್ನೋದಿದೆ, ನಮ್ಮ ಶ್ರಮೆಗೆ ಫಲ ಸಿಗುತ್ತೆ, ನಾವು ಮಾಡುವಂಥ ಕೆಲಸ ದೇವರು ಮೆಚ್ತಾರೆ. ಅದು ಇವತ್ತು ಯಶಸ್ವಿ ಆಗಿದೆ. ಆ ಯಶಸ್ವಿಗೆ ಈ ಮಳೆ ರಾಯನೇ, ಈ ಸೂರ್ಯ ಚಂದ್ರ, ಈ ಪ್ರಕೃತಿನೇ ಕಾರಣ. ಇವತ್ತು ಪ್ರಕೃತಿ ಈ ಒಂದು ಕಾರ್ಯಕ್ರಮವನ್ನು ಒಪ್ಕೊಂಡಿದೆ ಅಂತ ನಾನು ಹೇಳಿ ನಾನು ಮನಸ್ಫೂರ್ತಿಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ.
Thank you.
ಇವತ್ತು ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದವರೆಗೂ ಕೂಡ ಇವತ್ತು ಇವತ್ತಿನ ಅನ್ಯಾಯವನ್ನು ತಿರುಗಿ ನೋಡುವಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈಗ ಇವತ್ತು ಅಂಬೇಡ್ಕರ್ ಅಂದರೆ ಏನು ಅನ್ನೋದನ್ನು ಯಾವ ಶಾಸಕರು ಮಾಡಿಲ್ಲ, ಎಂ ಪಿಗಳು ಮಾಡಿಲ್ಲ, ರಾಜಕಾರಣಿಗಳು ಮಾಡಿಲ್ಲ, ಅಧಿಕಾರಿಗಳು ಕೂಡ ಇವತ್ತು ಜಿಲ್ಲಾಧಿಕಾರಿಗಳಾಗಿರ್ಬೋದು, ಇವತ್ತು ಈ ಪ್ರತಿ ತಾಲೂಕು ಹಳ್ಳಿಲಿ ಮಾಡಬೇಕಾದ ಕಾರ್ಯಕ್ರಮ ಇವತ್ತು ಸರಿಯಾಗಿ ಒಂದು ಫೋಟೋ ಇಟ್ಟು ಕೂಡ ಪೂಜೆ ಮಾಡಲ್ಲ. ಆದರೆ ಇಡೀ ವಿಶ್ವನೇ ನೋಡೋ ಅಂತ ಒಂದು ಕಾರ್ಯಕ್ರಮನ ಇವತ್ತು ಭಾರತೀಯರ ಸೇವಾ ಸಮಿತಿ ಹೂಡಿಲಿ ಡಾಕ್ಟರ್ ರಾಮಚಂದ್ರ ಹೂಡಿ ಚಿನ್ನಿ ಅಣ್ಣನ ಹಾಗೂ ಅಮರಣ್ಣ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಅಮರ ಅಣ್ಣ ಇವತ್ತು ರಾಜ್ಯಾಧ್ಯಕ್ಷರು, ಇವತ್ತೇನು ನಮ್ಮ ಚಿನ್ನಿ ಅಣ್ಣನ ಜೊತೆಗೆ ಇವತ್ತೆಲ್ಲ ಸರ್ವಧರ್ಮದ ಗುರುಗಳು ಹಾಗೂ ಸಂತೋಷ್ ಹೆಗಡೆ ಸರು, ಚೇತನ್ ಸರು, ಇವತ್ತು ಸಂವಿಧಾನ ಅಂದರೆ ಏನು ಅನ್ನೋದನ್ನು ನಾವು ಪ್ರತಿ ಮನೆಯಲ್ಲಿ ಇಟ್ಕೊಂಡು ಪ್ರತಿದಿನ ಒಂದು ಹಾಳಿ ಓದಬೇಕು, ಒಂದು ಪೇಜನ್ನು, ಒಂದು ಪುಟ ಓದ ಅಂತ ಒಂದು ಕೆಲಸ ಮಾಡಬೇಕು. ಅಂಥದ್ರಲ್ಲಿ ಈ ರೀತಿ ಜಾಗೃತಿ ಮೂಡಿಸುವುದರ ಜೊತೆಗೆ ಸಂವಿಧಾನದ ಬಗ್ಗೆ ತಿಳಿಸುವುದರ ಮೂಲಕ ಈ ಒಂದು ಸಂಘಟನೆಗಳು ಮಾಡ್ತಾ ಇದ್ದಾವಂದ್ರೆ ಅದರಲ್ಲೂ ಕೂಡ ನಮ್ಮ ಕರ್ನಾಟಕದಲ್ಲಿ, ಭಾರತದಲ್ಲಿ ಭಾರತೀಯರ ಸೇವಾ ಸಮಿತಿ ನಿಜವಾಗ್ಲೂ ಮೊದಲನೇ ಸ್ಥಾನ ಐತೆ ಅಂತ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ನಾವು ಹಾವೇರಿಯಿಂದ ಇವತ್ತು ನಿನ್ ಬೆಳಗ್ಗೆ ನಾವು ಮಳೆ ಇದ್ರೂ ಕೂಡ ನಮ್ಗೆ ಎರಡು ಗಂಟೆ ಮೂರು ಗಂಟೆವರೆಗೂ ಮಳೆ ಬಿಡಲೇ ಇಲ್ಲ. ಆದರೂ ಕೂಡ ನಾಲ್ಕು ಗಂಟೆಗೆ ಬಸ್ ಹತ್ತಿದ್ರೆ ಇಲ್ಲಿ ಹತ್ತು ಗಂಟೆಗೆ ಬರೋಕ್ಕಾಯ್ತು. ಆದ್ರೆ ಪ್ರತಿ ಒಂದೇ ಜಿಲ್ಲೆಯಿಂದ ಬಂದಿಲ್ಲ ಸರ. ಹಾವೇರಿ, ಬೀದರ್, ಗುಲ್ಬರ್ಗ, ರಾಯಚೂರು, ಚಿಕ್ಕಮಗಳೂರು, ಧಾರವಾಡ, ಇವತ್ತು ಹುಬ್ಳಿ, ಈ ಕಡೆ ಕೋಲಾರ, ಮೂವತ್ತು ಮೂವತ್ತೆರಡು ಜಿಲ್ಲೆಗಳಲ್ಲಿ ಮಿನಿಮಮ್ ಒಂದು ಇಪ್ಪತ್ತು ಜಿಲ್ಲೆವರೆಗೂ, ಇಪ್ಪತ್ತೈದು ಜಿಲ್ಲೆವರೆಗೂ ಸಾಯಂಕಾಲದಲ್ಲಿವರೆಗೂ ಸೇರೇ ಸೇರ್ತಾರೆ. ಇವತ್ತಿನ ಜಾ ಇವತ್ತೇನು ಮೆರವಣಿಗೆ ನಡೆದಿದೆ, ಒಂದು ಇಪ್ಪತ್ತು ಜಿಲ್ಲೆಯವರು ಇವರ ಜೊತೆ ಹೆಜ್ಜೆ ಹಾಕಿದ್ವಿ. ಅವರು ಅನಾರೋಗ್ಯದಲ್ಲಿ ಇದ್ದರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಇಷ್ಟು ಅದ್ಧೂರಿಯಾಗಿ ಮಾಡಿದಾರೆ ಅಂದರೆ ತನಗೋಸ್ಕರ ಅಲ್ಲ ಸರ್, ಮುಂದಿನ ದಿನಗಳಲ್ಲಿ ಇವತ್ತು ಅಂಬೇಡ್ಕರ್ ಬಗ್ಗೆ ಆಗಿರ್ಬೋದು, ಮುಂದಿನ ಪೀಳಿಗೆಗಾಗಿರ್ಬೋದು, ಇವತ್ತು ನಾವು ಜನಜಾಗೃತಿ ಮಾಡಬೇಕು, ನಾವು ಧೈರ್ಯದಿಂದ ಬದುಕಬೇಕು ಅನ್ನೋದನ್ನು ಈ ಒಂದು ಕಾರ್ಯಕ್ರಮದಿಂದ, ಸಮಾವೇಶದಿಂದ ಇವತ್ತು ಮಾಡಿಕೊಟ್ಟಿದ್ದಾರೆ. ಹೂಡಿ ಚಿನ್ನಿ ಅಣ್ಣವ್ರಿಗೆ ಆರೋಗ್ಯ, ಆಯುಷು, ಸಂಪತ್ತನ್ನು ಕೊಡಲಿ. ನೂರು ವರ್ಷ ನೀವೆಲ್ಲರೂ ಕೂಡ ಮಾಧ್ಯಮದವರು, ಇವತ್ತು ಪೊಲೀಸ್ ಸಿಬ್ಬಂದಿ ಸಾಕಷ್ಟು ಸಪೋರ್ಟ್ ಮಾಡಿದ್ದೀರಾ. ನಿಮ್ಮ ಆಶೀರ್ವಾದ ಸದಾ ಅಣ್ಣನ ಮೇಲೆ, ನಮ್ಮ ಭಾರತೀಯರ ಸೇವಾ ಸಮಿತಿ ಮೇಲೆ ಇರಲಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಮಂಜುಳಾ ಎಸ್ ಅಕ್ಕಿ, ಹಾವೇರಿ, ಮಹಿಳಾ ರಾಜ್ಯಾಧ್ಯಕ್ಷರು, ಭಾರತೀಯರ ಸೇವಾ ಸಮಿತಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಯುವ ಸ್ನೇಹಿತ. ಮೊದಲನೇದಾಗಿ ಭಾರತೀಯ ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ, ಅಧ್ಯಕ್ಷಗಳಿಗೆ, ಹಾಗೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸೋಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಈ ಒಂದು ವೇದಿಕೆ ಬಗ್ಗೆ ನಾನು ಮಾತಾಡೋಷ್ಟು ದೊಡ್ಡ ವ್ಯಕ್ತಿ ಅಂತೂ ನಾನಲ್ಲ. ನಾನು ಅಂಬೇಡ್ಕರ್ ಸರ್ ಅವ್ರನ್ನ ನೋಡಿಲ್ಲ, ಯಾಕಂದರೆ ಅವರ ತತ್ವಗಳನ್ನು, ಅವರ ಆದರ್ಶಗಳನ್ನು ನಾನು ಹೂಡಿ ಚಿನ್ನಣ್ಣವರಲ್ಲೇ ನೋಡ್ತಾ ಇದ್ದೀನಿ. ಇವತ್ತು ಎಷ್ಟೋ ಯುವಕರಿಗೆ ಅವರು ಸ್ಫೂರ್ತಿ, ಶಕ್ತಿ, ನನ್ನಂಥ ಎಷ್ಟೋ ಜನ ಸೇವಕರಿಗೆ ಅವರು ಶಕ್ತಿಯಾಗಿ ನಿಂತ್ಕೊಂಡು ಬೆನ್ತಟ್ಟ ಬೆನ್ತಟ್ಟುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು doctor B R Ambedkar sir ಅವರ ಜನ್ಮದಿನವನ್ನು ಒಂದು ಅರ್ಥಪೂರ್ಣವಾಗಿ ಲಕ್ಷಾಂತರ ಜನ ಅಭಿಮಾನಿಗಳ ಜೊತೆಯಲ್ಲಿ, ಲಕ್ಷಾಂತರ ಜನ ಅವರ ಭಕ್ತರ ಜೊತೆಯಲ್ಲಿ ಒಂದು ಆ ಕಾರ್ಯಕ್ರಮವನ್ನು ಮಾಡಿರೋದು ನನ್ನ ಮನಸ್ಸಿಗಂತೂ ತುಂಬ ಖುಷಿಯಾಗಿದೆ. ನಾವು ಯಾವಾಗಲೂ ಅಣ್ಣನ ಜೊತೆ ಒಬ್ಬ ಸೇವಕನಾಗಿ ಅವ್ರ ಜೊತೆ ಇರೋಕ್ಕೆ ಇಷ್ಟಪಡ್ತೀವಿ. ಅಣ್ಣನಿಗೆ ಒಳ್ಳೆಯದಾಗಲಿ, ಹಾಗೆ ಅವರ ಜೊತೆಲಿರ್ತಕ್ಕಂಥ ಎಲ್ರಿಗೂ ಕೂಡ ಭಗವಂತ ಆಯುಷು, ಆರೋಗ್ಯ, ಕೀರ್ತಿ, ಸಂಪತ್ತನ್ನು ಕೊಡಲಿ. ಜೊತೆಗೆ ಈ ಒಂದು ಕಾರ್ಯ ಮಾಡಬೇಕಂದ್ರೆ ಅಷ್ಟು ಸಾಧಾರಣವಾಗಿ ಸಾಧ್ಯನೇ ಇಲ್ದಿರುವಂಥ ಕಾರ್ಯ ಇದು. ಸೊ ಈ ಒಂದು ಅದ್ಭುತವಾದಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ಕೈ ಜೋಡಿಸಿರೋದು ತುಂಬ ಖುಷಿ ಕೊಟ್ಟಿದೆ. ಹೂಡಿ ಚಿನ್ನಣ್ಣವ್ರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಕರ್ನಾಟಕದ ಎಲ್ಲ ಹೃದಯ ಸ್ನೇಹಿತರ ಅಥವಾ ಕರ್ನಾಟಕದ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಎಲ್ಲರ ಜನರ ಆಶೀರ್ವಾದ ಅಣ್ಣನಿಗೆ ಸಿಗಲಿ. ಹಾಗೆ ಎಲ್ಲ ಅವರ ಜೊತೆಯಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ.
ಲಕ್ಷ್ಮಿ ಮಾಡುವ ನಮಸ್ಕಾರಗಳು. ಇದು ನಾಡಿನ ಹಬ್ಬ. ಈ ದಿನ ನಾಡಿನ ಹಬ್ಬ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾನು ಇವತ್ತು ಯಾವ ಲೆವೆಲ್ಗೆ ಬೆಳೆದಿದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣವರು ನಮ್ಮ ಹೂಡಿ ಚಿನ್ನಣ್ಣವರು. ಯಾಕೆಂದರೆ ಒಂದು ಡಾಕ್ಟ್ರೇಟ್ ಕೊಟ್ಟಾಗ ಎಲ್ಲರೂ ಅಂದ್ಕೊಂಡಿರ್ಬೋದು ರಾಷ್ಟ್ರದಲ್ಲಿ, ಸಮಾಜದಲ್ಲಿ, ರಾಷ್ಟ್ರ, ಯಾಕೆಂದರೆ ಒಂದು ಹೆಣ್ಣು ಮಕ್ಕಳನ್ನ ಯಾವ ಕ್ಯಾಸ್ಟಲ್ಲಿ ಇದ್ದೀವಿ ಅಂತ ಅವ್ರು ಯಾವತ್ತೂ ಭೇದ ಭಾವ ಮಾಡಿದವರಲ್ಲ. ಒಂದು ಅಕ್ಕ ತಂಗಿಯಾಗಿ ಜೊತೆಲಿ ಇಟ್ಕೊಂಡು ಕೆಲಸ ಮಾಡಿದಂಥ ಮಹಾನ್ ವ್ಯಕ್ತಿ ಅಂದರೆ ಅದು ಹೂಡಿ ರಾಮಚಂದ್ರನವರು. ಯಾಕೆಂದರೆ ಅವರಿಗೆ ಧರ್ಮ, ಜಾತಿ ಏನೂ ಗೊತ್ತಿಲ್ಲ. ಅವರು ಒಂಥರ ಕರುಣಾಮಯಿ. ನಾನು ನೇರವಾಗಿ ಹೇಳ್ತೀನಿ, ನಾನೊಂದು ಸ್ಟೇಟ್ ಲೆವೆಲ್ ಲೀಡ್ರ್ ಆಗಿ ಹೇಳ್ತಾ ಇದ್ದೀನಿ. ಅವ್ರು ಯಾವತ್ತೂ ಆ ಸಮುದಾಯದಲ್ಲಿ ಒಂದು ಈಗ ಹೇಳಿದ್ರು ಯಾರೋ ಒಬ್ಬರು ಅಂಬೇಡ್ಕರ್, ಅಂಬೇಡ್ಕರ್ ರೂಪದಲ್ಲೇ ನೋಡ್ತಾ ಇದ್ದೀವಿ. ಯಾಕೆಂದರೆ ಸರ್ವ ಧರ್ಮಗಳಿಗೆ ಅವರು ತಲೆ ಬಾಗ್ಕೊಂಡು ಕೆಲಸ ಮಾಡಿದಂಥ ಮಹಾನ್ ಭಾವರು. ಇವತ್ತು ಹೆಣ್ಣು ಮಕ್ಕಳಿಗೆ ನಾನು ಸ್ಫೂರ್ತಿಯಾಗಿ ನಿಂತಿದ್ದೀನಪ್ಪ ಅನ್ನೋಂಥ ಒಂದು ಧೈರ್ಯ ಕೊಟ್ಟ ಮಹಾನ್ ಭಾವರು. ನಾವು ಹೇಳ್ಬಾರ್ದು, ಅವ್ರ ಮುಂದೆ ನಾವೆಲ್ಲ ಚಿಕ್ಕೋರು, ಅವ್ರ ಮುಂದೆ ನಿಂತು ಮಾತಾಡೋ ಶಕ್ತಿನೂ ನಮಗಿಲ್ಲ. ಆದರೆ ಇವತ್ತು ಹೇಳ್ತಾ ಇದ್ದೀನಿ, ಇಲ್ಲಿ ಬಂದಿರೋಂಥ ರಾಜಕಾರಣಿಗಳು, ರಾಜ ಅಧ್ಯಕ್ಷರುಗಳು, ಮುಖಂಡರು ತುಂಬ ಶ್ರಮೆ ಪಟ್ಟು ಈ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಇದು ತುಂಬ ಯಶಸ್ವಿ ಆಗಲಿ, ರಾಷ್ಟ್ರ ಮಟ್ಟಕ್ಕೆ, ಜಿಲ್ಲಾ ಮಟ್ಟಕ್ಕೆ ಎಲ್ಲ ತಲುಪಲಿ ಅಂತ ಹೇಳ್ತಾ ಬಂದಿರೋಂಥ ನನ್ನ ಪ್ರೀತಿಯ ಹೋರಾಟಗಾರರಿಗೆ ಹೃದಯಪೂರ್ವಕವಾಗಿ ಹಾಗೂ ನಮ್ಮ ಅಣ್ಣನವರಿಗೂ ಧನ್ಯವಾದಗಳು.
Thank you madam. ಸಾಕು.